ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಚಲೋ ಚಲೋ ಬೆಳಗಾವಿ ಚಲೋ. ಪೂಜ್ಯ ಶ್ರೀ ಜಯಮೃತ್ಯುಂಜಯ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಲಿಂಗಾಯತ ಪಂಚಮಸಾಲಿ ಮುಖಂಡರ ಪೂರ್ವಭಾವಿ ಬೃಹತ್ ಸಭೆ ಜರುಗಿತು. ಹುಕ್ಕೇರಿ ಪಟ್ಟಣದ ಹೊರವಲಯದ ರವದಿ ಫಾರ್ಮ್ ಹೌಸ್ನಲ್ಲಿ ನಡೆದ ಲಿಂಗಾಯತ ಪಂಚಮಸಾಲಿ ಮುಖಂಡರ ಸಭೆಯಲ್ಲಿ ಮಾಜಿ ಸಚಿವ ಎಬಿ ಪಾಟೀಲ್, ಶಶಿಕಾಂತ್ ನಾಯ್ಕ್ ಹಾಗೂ ಹಿರಿಯ ಮುಖಂಡರ ಸಮ್ಮುಖದಲ್ಲಿ 2A ಮೀಸಲಾತಿಗಾಗಿ ಅಂತಿಮ ಹಣಾಹಣಿಗೆ ಸಜ್ಜಾದ ವೀರ ಪಂಚಮಸಾಲಿಗಳು. ಇದೇ ವೇಳೆ ಹುಕ್ಕೇರಿ ತಾಲೂಕಾ ಪಂಚಮಸಾಲಿ ಲಿಂಗಾಯತ ಘಟಕದಿಂದ ಪೂಜ್ಯ ಶ್ರೀ ಜಯಮೃತ್ಯುಂಜಯ ಸ್ವಾಮೀಜಿ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಅವರ ಆಶೀರ್ವಾದ ಪಡೆಯಲಾಯಿತು. ನಂತರ ಎಲ್ಪಿಎಪಿ ಪರಿಷತ್ ಹುಕ್ಕೇರಿ ತಾಲೂಕಾ ಘಟಕದ ಅಧ್ಯಕ್ಷರಾಗಿ ನೇಮಕಗೊಂಡ ನ್ಯಾಯವಾದಿ ಕೆಬಿ ಕುರ್ಬೆಟ್ ಹಾಗೂ ಹುಕ್ಕೇರಿ ತಾಲೂಕಾ ಪ್ರಧಾನ ಕಾರ್ಯದರ್ಶಿಯಾಗಿ ಭೀಮ್ಸಿ ಮುದುಕನ್ನವರ್ ಅವರನ್ನು, ಜಿಲ್ಲಾ ಪತ್ರಿಕಾ ಮಾಧ್ಯಮ ವಕ್ತಾರರಾದ ರಾಮಗೌಡ ಪಾಟೀಲ್ ಅವರನ್ನು ಸತ್ಕರಿಸಿ ಸನ್ಮಾನಿಸಿ ಪೂಜ್ಯ ಶ್ರೀಗಳು ಗೌರವಿಸಿದರು. ನಂತರ ಮಾಜಿ ಸಚಿವ ಎಬಿ ಪಾಟೀಲ್, ಪಾದಯಾತ್ರೆ ಪ್ರವರ್ತಕ, ಮೀಸಲಾತಿ ಕ್ರಾಂತಿಯೋಗಿ ಪ್ರಥಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಗಳು ಮಾತನಾಡಿ, ಸರ್ಕಾರ ನಿರ್ಲಕ್ಷ್ಯದ ವಿರುದ್ಧ ಈ ಹೋರಾಟವಾಗಿದ್ದು, ಸುವರ್ಣಸೌಧ ಮುತ್ತಿಗೆ ಹಾಕುವ ಮೂಲಕ ಪಂಚಮಸಾಲಿ ಹೋರಾಟದ ಸ್ವರೂಪ ಬದಲಾವಣೆಯೊಂದಿಗೆ ಮೀಸಲಾತಿ ಹೋರಾಟದ ಜಯ ಸಾಧಿಸಲಿದೆ. ಪ್ರತಿ ಗ್ರಾಮದಿಂದ ಒಂದು ಟ್ರ್ಯಾಕ್ಟರ್ ಮೂಲಕ ಜನರು ಆಗಮಿಸಬೇಕು. ಲಿಂಗಾಯತ ಸಮಾಜದ ಹೋರಾಟದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕು. ಪರಮಪೂಜ್ಯರ ಹೋರಾಟವನ್ನು ನಿರ್ಲಕ್ಷಿಸಿ ತಮ್ಮ ಕುತಂತ್ರ ಬುದ್ಧಿಯಿಂದ ದೂರವಿಟ್ಟಿರುವ ಲಿಂಗಾಯತ ಸಮಾಜ ಶಾಸಕರು, ಸಚಿವರಿಗೆ ತಕ್ಕ ಪಾಠ ಕಲಿಸುತ್ತಾರೆ. ಪರಮಪೂಜ್ಯರು ಹಗಲಿರುಳು ದುಡಿದು ಸಮುದಾಯದ ಅಭಿವೃದ್ಧಿಗೆ, ಸಮುದಾಯ ಅನುಕೂಲಕ್ಕಾಗಿ ಹೋರಾಟವನ್ನು ಮಾಡುತ್ತಿದ್ದು, ಸಂಪೂರ್ಣ ಲಿಂಗಾಯತ ಯುವ ಘಟಕ, ಎಲ್ಲ ಸಮಾಜ ಬಾಂಧವರು ಶ್ರೀಗಳ ಜೊತೆ ಇದ್ದು ಸುವರ್ಣಸೌಧ ಮುತ್ತಿಗೆಯಲ್ಲಿ ಪಾಲ್ಗೊಳ್ಳುತ್ತಾರೆ ಎಂದು ಹೇಳಿದರು. ಇದೇ ವೇಳೆ ಸುವರ್ಣಸೌಧ ಮುತ್ತಿಗೆ ವೇಳೆ ಟ್ರ್ಯಾಕ್ಟರ್ ರ್ಯಾಲಿ ಪಾಲ್ಗೊಳ್ಳುವ ರೈತನ ಟ್ರ್ಯಾಕ್ಟರ್ಗೆ ಪೂಜೆ ಸಲ್ಲಿಸಿದ ಪೂಜ್ಯ ಶ್ರೀಗಳು. 2A ಮೀಸಲಾತಿ ಅಂತಿಮ ಹಣಾಹಣಿಗೆ ಸಜ್ಜಾದ ವೀರ ಪಂಚಮಸಾಲಿಗಳು. ಈ ಸಂದರ್ಭದಲ್ಲಿ ಮುಖಂಡರಾದ ವಿಜಯ್ ರೌದಿ, ಭೀಮಪ್ಪ ಚೌಗಲ, ಅಶೋಕ್ ಪಟ್ಟಣಶೆಟ್ಟಿ, ಜೈಗೌಡ ಪಾಟೀಲ್, ಪರಗೌಡ ಪಾಟೀಲ್, ರವೀಂದ್ರ ಜಿಂಡ್ರಾಳೆ, ಮಹಾಂತೇಶ್ ಮಗದುಂ, ಗುರು ಪಾಟೀಲ್ ಬಿಸಿರೊಟ್ಟಿ ಸೇರಿದಂತೆ ಹಿರಿಯ ಹಾಗೂ ಯುವ ಘಟಕದ ಎಲ್ಲ ಪದಾಧಿಕಾರಿಗಳು ಈ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಿದ್ದರು. ಭೀಮಪ್ಪ ಚೌಗಲ ಜೊತೆ ರಾಮಗೌಡ ಪಾಟೀಲ್, ಹುಕ್ಕೇರಿ.
ಮೀಸಲಾತಿ ಹೋರಾಟ. ಜೈ ಪಂಚಮಸಾಲಿ.
ಮಾಡಬೇಕು ಅನ್ನೋ ಉದ್ದೇಶಗಳನ್ನು ಇಟ್ಟುಕೊಂಡು ಜಗದ್ಗುರುಗಳು ಪ್ರತಿ ತಾಲೂಕಿಗೆ, ಪ್ರತಿ ಜಿಲ್ಲೆಯಲ್ಲಿ ಎಲ್ಲ ಕಡೆ ತಿರುಗಾಡಕತ್ತಾರೆ. ನನಗೆ ಯಾಕೋ ನಮ್ಮ ಸಮಾಜದ ಮೇಲೆ ಒಂದು ಸ್ವಲ್ಪ ರೋಷ ಬರ್ತಾ ಇದೆ, ಸಿಟ್ಟು. ಏನು ಅವ್ರು ಒಬ್ಬರಿಗೆ ಬೇಕಾಗಿತ್ತು, ಜಗದ್ಗುರುಗಳಿಗೆ ಒಬ್ಬರಿಗೆ ಬೇಕಾಗಿತ್ತು, ನಮ್ಗೆ ಯಾರಿಗೆ ಬೇಡ ಬೇಡ. ಇವತ್ತು ಸಮಾಜನ ಒಂದು ಎತ್ತರಕ್ಕೆ ಹೋಗಿ ಮುಟ್ಟಿಸ್ಬೇಕು, ಸಂಘಟನೆ ಆಗಬೇಕು. ಈ ವೀರಶೈವ ಸಮಾಜದಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಲಿಂಗಾಯತ ಸಮಾಜದಲ್ಲಿ ಇದ್ದಂಥವ್ರು ಪಂಚಮಸಾಲಿ. ಬಟ್ ಏನಾಗಿದೆ ಅಂದರೆ ದುರಾದೃಷ್ಟ ನಮ್ಮ ಅದ ದುರಾದೃಷ್ಟ ಯಾಕಪ್ಪ ಅಂದರೆ ನಮ್ಮ ಯಾರ ಶಾಪ ಅಂತ ಇರ್ತಾ ಇಲ್ಲ, ಯಾರು ಗೊತ್ತೇ ಇಲ್ಲ, ಎಚ್ಚರಿಕೆನೇ ಆಗ್ತಾ ಇಲ್ಲ, ಅರಿವು ಇಲ್ಲ, ಅದು ಕಲ್ಪನೆ ಇಲ್ಲ. ಏನು ಒಬ್ರು ಸರ್ವಂಟಾಗಿ ದುಡಿಯಾಕತ್ತೀವಿ ನಾವು, ಆಳ ಮಕ್ಕಳಾಗಿ. ನಿಮ್ಮದ ಏನು ವ್ಯಕ್ತಿತ್ವ ಐತಿ, ನಿಮ್ಮ ಸಮಾಜದಲ್ಲಿ ಏನು ಒಂದು ವ್ಯಕ್ತಿತ್ವ ಐತಿ, ಪಂಚಮಸಾಲಿ ಸಮಾಜ ಲಿಂಗಾಯತರಪ್ಪ ಅಂದ್ರೆ ಯಾರು ನಾವು? ಮೂಲತಃ ನಾವು ಕೃಷಿಕರಿದ್ದರೂ ಕೂಡ ಇವತ್ತು ಭಾಳ ಬುದ್ಧಿಜೀವಿಗಳು, ತಿಳುವಳಿಕಿದ್ದವು ಮತ್ತು ಸಮಾಜಕ್ಕೆ ಅನ್ನ ಕೊಡುವಂಥ ನಮ್ಮ ಇವತ್ತು ಇಡೀ ಎಲ್ಲ ಸಮಾಜಕ್ಕೆ ಕೂಡ. ಅದೇ ರೀತಿ ಬೇರೆ ಸಮಾಜಗಳನ್ನು ನಮ್ಮಲ್ಲೇ ಕೂಡ್ಕೊಂಡು ಆಶ್ರಯದಲ್ಲಿ ಅವ್ರನ್ನೂ ಕರ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿ ನಾವೆಲ್ಲರೂ ಕೂಡ ಇವತ್ತು ಮಾಡ್ಕೊಂಡು ಬಂದೀವಿ. ಏನಾಗಿ ಸಂಘಟನೆ ಬಂದಾಗ ನಾವು ಜೀರೋ, ಏನಾಗಿತ್ತು ನನಗೆ ತಿಳಿತ. ಇದು ಹೋರಾಟ ಇವತ್ತಿಂದ ಅಲ್ಲ, ನಾವು 96ರಿಂದ ಸ್ಟಾರ್ಟ್ ಮಾಡಿ ಭಾಳ ಜನಕ್ಕೆ ಗೊತ್ತಿಲ್ಲ, ಹೆಚ್ಚಾಗೈತಿ. ಇವತ್ತು ಜಗದ್ಗುರುಗಳು ಇವತ್ತು ನಮ್ಮೆಲ್ಲರದು ಒಂದು ಅದೃಷ್ಟ ಪುಣ್ಯ. ಇವತ್ತು ಒಬ್ಬರು ಸಮಾಜಕ್ಕೆ ಒಬ್ಬ ಜಗದ್ಗುರುಗಳು ಸಿಕ್ಕಾರ. ಯಾರ ಸಲುವಾಗಿ ಹೋರಾಟ ಮಾಡಕತ್ತಾರ? ನಮ್ಮ ಸಮಾಜದ ಮಕ್ಕಳ ಸಲುವಾಗಿ, ನಮ್ಮ ಸಮಾಜದ ಮಕ್ಕಳ ಶಿಕ್ಷಣಕ್ಕೆ, ನೌಕರಿಗಾಗ್ಬೋದು, ಎಲ್ಲದಕ್ಕೂ ಕೂಡ ಇವತ್ತು ಉಪಯೋಗ ಆಗಬೇಕು. ಅವರಿಗೆ ಸವಲತ್ತುಗಳನ್ನು ಸರ್ಕಾರದಿಂದ ಪಡಿಬೇಕು ಅನ್ನೋ ಉದ್ದೇಶದಿಂದ ಅವರು ಹೋರಾಟ ಮಾಡ್ತಾರೆ. ನಮಗದೇ ಸ್ವಲ್ಪ ಬೇಕಲ್ಲ, ಇವತ್ತು ಸಾವಿರಾರು ಹುಡುಗರು ನಾವು ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ನೌಕರಿಯಲ್ಲಿ ಪುಕ್ರ ಭಾಳ ನಮಗೆ ಅನ್ಯಾಯ ಆಗಿದೆ. ಹುದ್ದೆ ತುಂಬ್ಕೊಳಕತ್ತಾರೆ ಇವರು.
ಬಸವಣ್ಣವ್ರ ತತ್ವದಂತೆ ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಅನ್ಕಂತ ಎಲ್ಲರನ್ನ ಅಪ್ಕೊಂತ ಬಂದ್ವಿ. ಅದು ಭೂತಕಾಲದಲ್ಲಿ ಅಪ್ಕೊಂಡ್ವಿ, ಭವಿಷ್ಯತ್ ಕಾಲದಲ್ಲಿಯೂ ಅಪ್ಕೊಂಡ್ವಿ, ವರ್ತಮಾನ ಕಾಲದಲ್ಲಿ ಅಪ್ಕೊಳಕತ್ತೇವೆ ನಾವು. ಆದರೆ ನಮ್ಮ ಜೊತೆ ಇರ್ತಕ್ಕಂಥ ಲಿಂಗಾಯತ ಅನೇಕ ಒಳಪಂಗಡದವರು ಅವ್ರು ಮಾತ್ರ ಇವ ನಾರವ ಅಂತಲೇ ಹೇಳಿದರು. ಹಂಗಾಗಿ ಅವ್ರು ಮೀಸಲಾತಿ ಪಡ್ಕೊಂಡ್ರು. ನಾವು ಇವ ನಮ್ಮವ ಅಂತ ಅಪ್ಕೊಂಡ್ವಿ, ಏನೂ ಪಡ್ಕೊಳ್ಳಿಲ್ಲ. ಇದ್ದದ್ದನ್ನೇ ಎಲ್ಲರೂ ಕಟ್ಕೊಂತ ಹೋದ್ವಿ. ಒಂದು ಕಾಲಕ್ಕೆ ಬಸವನ ತತ್ವವನ್ನು ಪ್ರಾಮಾಣಿಕ ಪಾಲಿಸಿದೀವಿ. ಆದರೆ ಇವತ್ತು ಆ ತತ್ವದ ತಳಹದಿ ಮೇಲೆ ಸಾಮಾಜಿಕ ನ್ಯಾಯವನ್ನು ಪಡ್ಕೊಳ್ಳೇಬೇಕಾಗಿದೆ ಅಂತ. ಸಾಮಾಜಿಕ ನ್ಯಾಯವನ್ನು 20ನೇ ಶತಮಾನದಲ್ಲಿ ಅಂಬೇಡ್ಕರ್ ಸಂವಿಧಾನದ ಆಶಯಂಗೆ ಯಾವ ಸಮಾಜಗಳು ಅದರ ಫಲಾನುಭವಿಗಳಾಗ್ತವೋ ಆ ಸಮಾಜ ಇತಿಹಾಸ ಉಳ್ಕೊಳ್ಳುತ್ತೆ. ಇಲ್ಲದೆ ಹೋದರೆ 20ನೇ ಶತಮಾನದಲ್ಲಿ ಈ ಸಮಾಜ ಯಾವ ರೀತಿ ಸಿಂಧೂ ನಾಗರಿಕತೆ ಅಂತ ಓದ್ತೇವೆ ಪುಸ್ತಕದಲ್ಲಿ, ಹಂಗೆ ಒಂದಾನೊಂದು ಕಾಲದಲ್ಲಿ ಇಷ್ಟು ವರ್ಷಗಳ ಹಿಂದೆ ಕೃಷ್ಣ, ಮಲಪ್ರಭಾ, ಭೀಮಾ, ಡೋಣಿ ನದಿಯ ತಟದಲ್ಲಿ ಪಂಚಮಸಾಲಿ ಅನ್ನುವಂಥ ಜನಾಂಗ ಇತ್ತು. ಅವ್ರಿಗೊಬ್ಬರು ಸ್ವಾಮಿಗಳಿದ್ರು, ಎ.ಬಿ. ಪಾಟೀಲ್ ನಾಯಕರಿದ್ರು ಅಂತೇಳಿ 20-30 ವರ್ಷದ ಹಿಂದೆ ಈ ಜನಾಂಗವನ್ನು ಇತಿಹಾಸದಲ್ಲಿ ಓದುವಂಥ ಕಾಲ ಬಂದರೆ ಆಶ್ಚರ್ಯ ಪಡಬೇಕಾಗಿಲ್ಲ. ಅದಕ್ಕೆ ನಮ್ಮ ಅಸ್ತಿತ್ವಕ್ಕೋಸ್ಕರವಾಗಿ, ನಮ್ಮ ಅಸ್ಮಿತೆಗೋಸ್ಕರವಾಗಿ ಈ ದೇಶದ ಎಲ್ಲ ಜಾತಿ ಜನಾಂಗದವರು ಸಂಘಟನೆ ಆಗ್ತಿದ್ದಾರೆ. ಹಂಗೆ ನಾವು ಸಂಘಟನೆ ಆದ್ರೂ ತಪ್ಪೇನಿಲ್ಲ. ಎದಕ್ಕಾಗಿ ಸಂಘಟನೆ ಅಂತಂದರೆ ಕೇವಲ ಅಧಿಕಾರವನ್ನು ಹಿಡಿಲಿಕ್ಕೋಸ್ಕರ ಸಂಘಟನೆ ಇಲ್ಲ. ಎದಕ್ಕಾಗಿ ಸಂಘಟನೆ ಅಂತಂದರೆ ಮತ್ತೊಂದು ಸಮಾಜವನ್ನು ಎದುರಿಸಲಿಕ್ಕೋಸ್ಕರ ಸಂಘಟನೆ ಇಲ್ಲ. ಎದಕ್ಕಾಗಿ ಸಂಘಟನೆಯಪ್ಪ ಅಂತಂದರೆ ಕೇವಲ ಚುನಾವಣೆ ಬಂದಾಗ ಸಮಾವೇಶ ಮಾಡಲಿಕ್ಕೋಸ್ಕರ ಸಂಘಟನೆ ಇಲ್ಲ. ಯಾತಕ್ಕಾಗಿ ಸಂಘಟನೆಯಪ್ಪ ಅಂತಂದರೆ ನಮ್ಮನ್ನು ನಂಬಿ ರೊಟ್ಟಿ ಬುತ್ತಿ ಕಟ್ಕೊಂಡು ಪಂಚಮಸಾಲಿ ಸಮಾಜಕ್ಕೋಸ್ಕರ ಹಗಲು ದುಡಿಯುವಂತಹ ನಮ್ಮ ಬಡ ಜನರ ಮಕ್ಕಳ ಭವಿಷ್ಯಕ್ಕೋಸ್ಕರವಾಗಿ ಪಂಚಮಸಾಲಿ ಸಂಘಟನೆ ಕಾರಣಕ್ಕೆ ಇವತ್ತು ನಾವೆಲ್ಲರೂ ಕೂಡಿ ಸಂಘಟನೆ ಮಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ಮೀಸಲಾತಿ ಅನ್ನುವಂಥದ್ದು ಒಂದು ನೆಪ, ಒಗ್ಗಟ್ಟೆ ನಮ್ಮ ಜಪ ಅಂತ. ಆ ನೆಪದಲ್ಲಿ ಸಂಘಟನೆ ಆಗಿ ಎಷ್ಟು ಸಂಘಟನೆ ಆಗಿ 30 ವರ್ಷ ಅಲ್ಲ, 100 ವರ್ಷಕ್ಕೂ ಆಗದಿರ್ತಕ್ಕ ಸಂಘಟನೆ ಒಂದು ಪಾದಯಾತ್ರೆ, ಒಂದು ಚಳುವಳಿ ಇವತ್ತು ಸಂಘಟನೆ ಮಾಡಿ. ನಮಗೆ.